ಈಗ ಒಂದಷ್ಟು ದೂರುಗಳು ಬರ್ತಾನೆ ಇದ್ದಾವೆ ಎಸ್ ಐ ಟಿಗೆ. ಆಕ್ಚುಲಿ ಅಲ್ಲಿ ಈ ಥರದ್ದೆಲ್ಲ ಒಂದಷ್ಟು ಅಸಹಜ ಪ್ರಕ್ರಿಯೆಗಳು ನಡೆದಿದ್ದಾವೆ, ಕಾನೂನಿಗೆ ವಿರುದ್ಧವಾದಂತಹ ಕೆಲಸಗಳ ಕಾರ್ಯಗಳು ನಡೆದಿದ್ದಾವೆ. ಅದ್ರ ಬಗ್ಗೆ ಕೂಲಂಕುಷವಾದ ತನಿಖೆ ಆಗ್ಬೇಕಾಗಿದೆ. ಹಾಗಾಗಿ ಎಸ್ ಐ ಟಿಗೆ ಒಂದಷ್ಟು ದೂರುಗಳು ಬರ್ತಾನೆ ಇದೆ. ಆದರೆ ಎಸ್ ಐ ಟಿಗೆ ಯಾವುದೇ ಒತ್ತಡವನ್ನ ರಾಜಕೀಯ ಪಕ್ಷಗಳಾಗ್ಲಿ ವ್ಯಕ್ತಿಗಳಾಗ್ಲಿ ಮಾಡದೆ ಹೋದ್ರೆ ಖಂಡಿತ ಎಸ್ ಐ ಟಿ ತನ್ನ ಕೆಲಸವನ್ನ ಯಶಸ್ವಿಯಾಗಿ ಮಾಡುತ್ತೆ. ರಾಜ್ಯದ ಜನತೆಗೆ ಒಂದು ಸತ್ಯದ ರಿಪೋರ್ಟನ್ನು ಕೊಡುತ್ತೆ. ಆ ಸತ್ಯದ ರಿಪೋರ್ಟನ್ನು ಮುಚ್ಚಿ ಹಾಕುವ ಪ್ರಯತ್ನವನ್ನ ಯಾರು ಮಾಡಬಾರ್ದು. ಕಾರಣ ಏನಪ್ಪಾ ಅಂದ್ರೆ, ಈ ಹಿಂದೆ ಸೌಜನ್ಯ ಪ್ರಕರಣದಲ್ಲಿ ಆಗಿದ್ದೇ ಅದು. ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಅಂತೇಳಿ ಸಿ ಒ ಡಿ ಹೋದ್ವಿ, ಸಿ ಒ ಡಿ ಮೇಲೆ ನಂಬಿಕೆ ಇಲ್ಲ ಅಂತೇಳಿ ಸಿ ಬಿ ಐ ಕೊಟ್ವಿ. ಸಿ ಬಿ ಐ ಕೂಡ ತನ್ನ ಷಡ್ಯಂತ್ರಕ್ಕೆ ಬಲಿಯಾಯಿತು. ತನ್ನ ಜಡ್ಜ್ಮೆಂಟಲ್ಲಿ ಅದನ್ನೇ ಹೇಳುತ್ತೆ. ಸಿ ಬಿ ಐ ಅಧಿಕಾರಿಗಳು ಕೂಡ ಸರಿಯಾದ ಇನ್ವೆಸ್ಟಿಗೇಷನ್ ಮಾಡಿಲ್ಲ, ಅದರ ಮೇಲೆ ಎಲ್ಲೋ ಆ ಅಧಿಕಾರಿಗಳ ಮೇಲೆ ಒಂದಷ್ಟು ಒತ್ತಡ ಇತ್ತು ಅನ್ನುವ ಅಂಶವನ್ನ ನಾವು ಜಡ್ಜ್ಮೆಂಟ್ ಓದಿದಾಗ ಗೊತ್ತಾಗುತ್ತೆ. ಅಂದ್ರೆ ಇದರಲ್ಲಿ ಷಡ್ಯಂತ್ರ ಖಂಡಿತ ಇದೆ. ಷಡ್ಯಂತ್ರದ ಮುಂದುವರಿದ ಭಾಗ ಎಸ್ ಐ ಟಿ ಮೇಲೆ ಆಗಬಾರ್ದು. ಎಸ್ ಐ ಟಿ ನಿಷ್ಪಕ್ಷಪಾತವಾದ ತನಿಖೆಯನ್ನ ಮಾಡಿ ಈ ರಾಜ್ಯ ಜನತೆಗೆ ಯಾರು ತಪ್ಪಿತಸ್ಥರು ಅನ್ನೋದನ್ನ ಹೇಳ್ಬೇಕು. ಅವರು ಎಷ್ಟೇ ಬಲಿಷ್ಠರಾಗಿರ್ಲಿ, ಎಷ್ಟೇ ದೊಡ್ಡವರಾಗಿರ್ಲಿ, ಅಥವಾ ಅವರು ಯಾರೇ ಆಗಿರ್ಲಿ, ಇಂತಹ ಅನಾಹುತಗಳನ್ನ, ಇಂತಹ ಕೆಟ್ಟ ಸಂಸ್ಕೃತಿಯನ್ನ, ಅತ್ ಇಂತಹ ಅಮಾನುಷ್ಯ ರೇಪ್ ಅಂಡ್ ಮರ್ಡರ್ನ, ಇಂತಹ ಬೇಕಾಬಿಟ್ಟಿ ಮರ್ಡರ್ಗಳನ್ನ ಮಾಡಿರ್ತಕ್ಕಂಥದ್ದನ್ನ ಸಹಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಈ ಸಮಾಜ ಒಪ್ಪುವಂಥದ್ದೂ ಅಲ್ಲ ಅದು. ಅದು ಯಾರೇ ಮಾಡಿರ್ಲಿ, ಯಾರದೇ ಕುಮ್ಮಕ್ಕಿಂದ ಆಗಿರ್ಲಿ, ನಿಷ್ಪಕ್ಷಪಾತವಾಗಿ ತನಿಖೆಯಾಗಿ ಸ ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರೆಲ್ಲರೂ ಕೂಡ ಜೈಲಿಗೆ ಹೋಗಲೇಬೇಕು. ಈ ನೆಲದ ಕಾನೂನು ಈ ಪ್ರಜಾಪ್ರಭುತ್ವಕ್ಕೆ ಬೆಲೆ ಸಿಗಬೇಕು ಅಂದ್ರೆ ಅದಾಗಬೇಕು. ಅದಾದಾಗ ಮಾತ್ರ ಪ್ರಜಾಪ್ರಭುತ್ವಕ್ಕೆ ಬೆಲೆ, ಕಾನೂನಿಗೆ ಬೆಲೆ, ಸಂವಿಧಾನಕ್ಕೆ ಬೆಲೆ. ಈ ವ್ಯವಸ್ಥೆಯ ದೊಡ್ಡವರು, ಚಿಕ್ಕವರು, ಶ್ರೀಮಂತ, ಬಡವ, ಬಲ್ಲಿದ, ಈ ಇದೆಲ್ಲವೂ ಹೋಗ್ಬೇಕು ಅಂದ್ರೆ ರಿಸಲ್ಟ್ ಬರಬೇಕು, ಸತ್ಯದ ಪರವಾದ ರಿಸಲ್ಟ್ ಬರಬೇಕು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.